ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಗಣಪತಿ ಸೇವಾ ಸಮಿತಿಯು ಪೆಂಡಾಲ್ನಲ್ಲಿ ನಲವತ್ತೆಂಟು ದಿನಗಳು ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿಯ ಅದ್ದೂರಿ ವಿಸರ್ಜನಾ ಮಹೋತ್ಸವ. ವಿಸರ್ಜನಾ ಮಹೋತ್ಸವಕ್ಕೆ ಚಾಲನೆ ನೀಡಿದ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದಲ್ಲಿ ದಿನವಿಡೀ ನಡೆದ ಮೆರವಣಿಗೆಯಲ್ಲಿ ಆನೆ ಸೇರಿ ಹತ್ತಾರು ಬಗೆಯ ಕಲಾ ತಂಡಗಳು ಭಾಗಿ. ಸೇವಾ ಸಮಿತಿಯ ಸದಸ್ಯರ ಸಂಭ್ರಮ. ಅಕ್ಟೋಬರ್ ಹತ್ತೊಂಬತ್ತರಂದು ನಡೆಯುವ ತಾಲೂಕು ಟಿಎಪಿಸಿಎಂಎಸ್ ಚುನಾವಣೆ, ಏಳು ನಿರ್ದೇಶಕ ಸ್ಥಾನಗಳಿಗೆ ನಡೆಯುತ್ತಿರುವ ಚುನಾವಣೆ. ಪ್ರತೀತಿಯಂತೆ ಜೆಡಿಎಸ್ ಪಕ್ಷದ ಬೆಂಬಲಿತರು ತಾಲೂಕಿನ ಈಶಾನ್ಯ ಭಾಗದ ಕಬಳಿ ಬಸವೇಶ್ವರನಿಗೆ ಪೂಜೆ ಸಲ್ಲಿಸಿ ಪ್ರಚಾರ ಕಾರ್ಯ ಆರಂಭ. ನಮ್ಮ ಪಕ್ಷದ ಬೆಂಬಲಿತರದ್ದೇ ಜಯವೆಂದ ಸಿಎನ್ ಪುಟ್ಟಸ್ವಾಮಿ ಗೌಡ. ಹಾಗೂ ಕಡಿಮೆ ದರದಲ್ಲಿ ತಾಲೂಕಿನ ಜನತೆಗೆ ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸೆ. ಪಟ್ಟಣದಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ New Sparsh Life Line multi speciality hospital ಉದ್ಘಾಟನೆ. ನೂತನ ಆಸ್ಪತ್ರೆಗೆ ಶಾಸಕರು, ಮಾಜಿ ಶಾಸಕರು, ಜನಪ್ರತಿನಿಧಿಗಳು, ವೈದ್ಯರು, ಲಾಯರ್ಗಳು, ಪತ್ರಕರ್ತರು ಸೇರಿ ಸಮಾಜದ ಗಣ್ಯರಿಂದ ಶುಭ ಕೋರಿಕೆ. ವಾರ್ತೆಗಳ ವಿವರ. ಪಟ್ಟಣದ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿಯು ಶ್ರೀ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ಪ್ರತಿಷ್ಠಾಪಿಸಿರುವ ಶ್ರೀ ಪ್ರಸನ್ನ ಗಣಪತಿ ಮೂರ್ತಿಯ ವಿಸರ್ಜನಾ ಮಹೋತ್ಸವವು ಭಾರತೀಯ ಸಂಸ್ಕೃತಿಯನ್ನ ಮೇಳೈಸಿದಂತೆ ನಾಡಿನ ನಾನಾ ಕಡೆಯಿಂದ ಆಗಮಿಸಿದ್ದ ಆಕರ್ಷಣೀಯವಾದ ಜನಪದ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಸಾಗಿ ಸಾವಿರಾರು ಜನರ ಸಮ್ಮುಖದಲ್ಲಿ ಸೋಮವಾರದಂದು ವಿಜೃಂಭಣೆಯಿಂದ ನೆರವೇರಿತು. ಎಪ್ಪತ್ನಾಲ್ಕು ವರ್ಷಗಳ ಇತಿಹಾಸವುಳ್ಳ ತಾಲೂಕಿನ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿಯವರು ಪ್ರತಿಷ್ಠಾಪಿಸಿರುವ ಶ್ರೀ ಪ್ರಸನ್ನ ಗಣಪತಿ ವಿಸರ್ಜನಾ ಮಹೋತ್ಸವಕ್ಕೆ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣರವರು ಸೋಮವಾರ ತಮಟೆ ಬಾರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕರು, ಭಾರತ ಧರ್ಮದ ಆಧಾರದ ಮೇಲೆ ಸದೃಢವಾಗಿ ಬೆಳೆದಿರುವ ದೇಶ. ದೇಶದ ಆಚಾರ ವಿಚಾರ, ಸಂಸ್ಕೃತಿ ಮುಂದುವರಿಸುತ್ತಿರುವುದು ಸಂತಸ ತಂದಿದೆ. ಸನಾತನ ಧರ್ಮದ ಆಚರಣೆಗೆ ಇಂತಹ ಧಾರ್ಮಿಕ ಆಚರಣೆಗಳು ಶಕ್ತಿಯನ್ನ ನೀಡ್ತವೆ. ಸರ್ವರ ಸಹಕಾರದಿಂದ ಚನ್ನರಾಯಪಟ್ಟಣದ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ ನಲವತ್ತೆಂಟು ದಿನಗಳ ಕಾಲ ಗಣಪತಿಯನ್ನ ಪ್ರತಿಷ್ಠಾಪಿಸಿ ನಿತ್ಯ ಅನ್ನದಾಸೋಹ, ಪ್ರಸಾದ ವಿನಿಯೋಗ ಸೇರಿದಂತೆ ದೇಶದ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವದ ರೀತಿಯಲ್ಲಿ ಗಣೇಶೋತ್ಸವ ಆಚರಿಸುವ ಮೂಲಕ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿದೆ ಎಂದರು.
ವಿಸರ್ಜನಾ ಪೂಜೆ ನಂತರ ಪಟ್ಟಣದ ಗಣಪತಿ ಪೆಂಡಾಲ್ನಿಂದ ವಿಸರ್ಜನಾ ಮೆರವಣಿಗೆ ಆರಂಭವಾಯಿತು. ಕಲಾವಿದ ರವೀಂದ್ರ ನಿರ್ಮಿಸಿರುವ ವಿಶೇಷವಾದ ದರ್ಬಾರ್ ಪುಷ್ಪ ಮಂಟಪದಲ್ಲಿ ಶ್ರೀಯವರನ್ನ ಕೂರಿಸಿ ಮಹಿಳಾ ತಂಡದಿಂದ ಸ್ಯಾಕ್ಸೋಫಾನ್, ಮಂಗಳವಾದ್ಯ, ಕಾಡು ಸಿದ್ದೇಶ್ವರ ಮಠದ ಆನೆ, ಚಾಮುಂಡೇಶ್ವರಿ ರಥ, ಕೇರಳದ ಚಂಡೆವಾದ್ಯ, ಕೇರಳದ ನರ್ತಕಿಯರು, ಕೇರಳದ ಯಕ್ಷಗಾನ, ಕೇರಳದ ಹುಲಿ, ಪೂಜಾ ಕುಣಿತ, ವೀರಭದ್ರನ ಕುಣಿತ, ಭದ್ರಕಾಳಿ ನರ್ತನ, ನಂದಿ ಧ್ವಜ, ಸಾಗರದ ಡೊಳ್ಳು ಕುಣಿತ, ಶ್ರೀ ವೆಂಕಟೇಶ್ವರ ದರ್ಶನ, ಕೋಟೆ ಮಾರಮ್ಮ, ಶ್ರೀ ಕೋಟೆ ಚಂದ್ರಮೌಳೇಶ್ವರ, ಶ್ರೀ ಮೇಗಲಕೇರಿ ಕಾಡು ಆಂಜನೇಯ ಉತ್ಸವ ಮೂರ್ತಿಗಳು, ರೋಡ್ ಆರ್ಕೆಸ್ಟ್ರಾ, ತಮಟೆ ವಾದ್ಯ, ತಾಲೂಕಿನ ಭಜನಾ ತಂಡದವರಿಂದ ಭಜನೆ ಮತ್ತು ಮೂವತ್ತನೇ ನಂಬರಿನ ಬೀಡಿಯವರಿಂದ ಕರಾವಳಿ ಕುಣಿತ, ಸೃಷ್ಟಿ ಆರ್ಟ್ಸ್ ತಂಡದಿಂದ ಗೊಂಬೆ ಕುಣಿತ, ಕೀಲುಕುದುರೆ ಹಾಗೂ ಇನ್ನೂ ಹಲವಾರು ಜಾನಪದ ಕಲಾವಿದರಿಂದ ವಿಸರ್ಜನಾ ಮೆರವಣಿಗೆಯು ಆಕರ್ಷಣೆಗಳಾಗಿದ್ದವು. ಕಿವಿಗಡಚಿಕ್ಕುವ ಸ್ಪೀಕರ್ಗಳಿಂದ ಕೆಆರ್ ಸರ್ಕಲ್ ರಂಗು ಪಡೆದಿತ್ತು. ಇಡೀ ಸರ್ಕಲ್ನಲ್ಲಿ ಸಾವಿರಾರು ಯುವಕರು ಜಮಾಯಿಸಿದ್ರು. ಡಿಜೆ ಸದ್ದಿಗೆ ಹೆಜ್ಜೆ ಹಾಕಿದ್ರು. ಸ್ಥಳೀಯ ಕಲಾವಿದರು ವಿವಿಧ ಹಾಡುಗಳ ಮ್ಯೂಸಿಕ್ ಪ್ರದರ್ಶಿಸಿ ಯುವಕರಲ್ಲಿ ಸ್ಫೂರ್ತಿ ತುಂಬಿದ್ರು. ದಾರಿಯುದ್ದಕ್ಕೂ ಮಹಿಳೆಯರು, ಮಕ್ಕಳು ಸಹಸ್ರಾರು ಸಂಖ್ಯೆಯಲ್ಲಿ ಗಣಪತಿ ವಿಸರ್ಜನೆಯ ಮೆರವಣಿಗೆಯನ್ನ ವೀಕ್ಷಿಸಿದ್ರು. ಹೂಗಳನ್ನ ಮತ್ತು ನೀರನ್ನ ರಸ್ತೆಗೆ ಹಾಕಿ ಗಣೇಶನನ್ನ ಕಲಾ ತಂಡಗಳ ಮೂಲಕ ಬೀಳ್ಕೊಡಲಾಯಿತು. ರಾತ್ರಿ ಊರಿನ ಶ್ರೀರಾಮವೃತ್ತ ಅಮಾನಿಕೆರೆಯಲ್ಲಿ ಪ್ರಸನ್ನ ಗಣಪತಿಯ ಜಲಸ್ತಂಭನ ನಡೆಯಿತು. ಗಣಪತಿ ಸೇವಾ ಸಮಿತಿ ವತಿಯಿಂದ ನಲವತ್ತೆಂಟು ದಿನಗಳು ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿಯ ವಿಸರ್ಜನಾ ಮಹೋತ್ಸವದ ಸಲುವಾಗಿ ಭಾನುವಾರ ಮತ್ತು ಸೋಮವಾರದಂದು ನಡೆಯುವ ವಿಸರ್ಜನಾ ಮಹೋತ್ಸವದ ಪೈಕಿ ಭಾನುವಾರದಂದು ಪೆಂಡಾಲ್ನಲ್ಲಿ ಹೋಮ ನಡೆಸಲಾಯಿತು. ಲೋಕ ಕಲ್ಯಾಣಾರ್ಥವಾಗಿ ನಡೆಸಿದ ಹೋಮದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ದಂಪತಿ, ಕಾಂಗ್ರೆಸ್ ಮುಖಂಡ ಎಂಎ ಗೋಪಾಲಸ್ವಾಮಿ, ಪ್ರಸನ್ನ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಸಿಎನ್ ಅಶೋಕ್ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡಿದ್ದರು. ತದನಂತರ ಸ್ವಾಮಿಗೆ ಮಹಾಮಂಗಳಾರತಿ ನೆರವೇರಿಸಲಾಯಿತು. ವೇದಬ್ರಹ್ಮ ಬಾಲಕೃಷ್ಣ ಭಟ್ ಅವರ ತಂಡ ಹೋಮ ಹವನಾದಿ ಕ್ರಿಯೆಗಳು ನಡೆಸಿದ್ರು. ಮಧ್ಯಾಹ್ನ ಹತ್ತು ಸಾವಿರ ಭಕ್ತರಿಗೆ ಮಹಾ ಅನ್ನದಾನ ಆಯೋಜಿಸಲಾಗಿತ್ತು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕಲಾ ಪರಿವಾರದ ವತಿಯಿಂದ ಸಾಮೂಹಿಕ ದೇಶಭಕ್ತಿ ಗೀತ ಗಾಯನ, ಜಿ ಟಿವಿ ಕಲಾವಿದ ಅಂಧಗಾಯಕ ರೇವಣ್ಣ ಸಿದ್ದಪುಲಾರೆ, ಬಾಲಗಾಯಕಿ ಶ್ರೀ ಸಾನ್ನಿಧ್ಯ ಹಾಗೂ ಮಲ್ಲಿಗೆ ಸುಧೀರ್ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರವಾಡದ ಹೆಸರಾಂತ ದೇಶೀಯ ಕಲೆ ಮಲ್ಲಕಂಬ ಪ್ರದರ್ಶನ, ವಿಶೇಷವಾಗಿ ಹಸಿರು ಪಟಾಕಿ ಪ್ರದರ್ಶನ ನೆರೆದಿದ್ದ ಸಾರ್ವಜನಿಕರನ್ನ ರಂಜಿಸಿದವು. ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ ಪ್ರತಿ ವರ್ಷ ವೈವಿಧ್ಯಮಯ ಕಾರ್ಯಕ್ರಮಗಳ ಮೂಲಕ ವಿವಿಧ ಕಲಾ ತಂಡಗಳಾದ ಕೋಲಾಟ, ಡೊಳ್ಳು ಕುಣಿತ, ಜಾನಪದ ವೈಶಿಷ್ಟ್ಯ ತಂಡಗಳನ್ನು ಕರೆಸುತ್ತಾರೆ. ಸಮಸ್ತ ಜನರ ವೀಕ್ಷಣೆಗಾಗಿ ಹಗಲಿನಲ್ಲಿ ಗಣಪತಿಯನ್ನ ಮೆರವಣಿಗೆ ಮಾಡುವ ಪದ್ಧತಿ ವೈಶಿಷ್ಟ್ಯಪೂರ್ಣವಾಗಿದೆ.
ಕಾರ್ಯಕ್ರಮದಲ್ಲಿ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿಯ ಗೌರವಾಧ್ಯಕ್ಷ ಸಿಕೆ ಕೃಷ್ಣ, ಅಧ್ಯಕ್ಷ ಸಿಎನ್ ಅಶೋಕ್, ಉಪಾಧ್ಯಕ್ಷ ನಂಜುಂಡಮೈಮ್, ಕಾರ್ಯದರ್ಶಿ ಸಿವೈ ಸತ್ಯನಾರಾಯಣ್, ಖಜಾಂಚಿ ಸಿಎಸ್ ಮನೋಹರ್, ಸಹ ಕಾರ್ಯದರ್ಶಿ ಮಹದೇವ್, ಸಹ ಖಜಾಂಚಿ ಲಕ್ಷ್ಮೀನಾರಾಯಣ್ ಗುಪ್ತಾ, ಪದಾಧಿಕಾರಿಗಳು, ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಸಿಎನ್ ವೆಂಕಟೇಶ್, ವಿವಿಧ ಸಂಘಟನೆಯ ಮುಖಂಡರು ಸಿಬಿ ಗಂಗಾಧರ್, ಜೈಪಾಲ್, ತಾಲೂಕಿನ ಗಣ್ಯರು ಉಪಸ್ಥಿತರಿದ್ದರು.
ಎಲ್ಲ ಭಕ್ತ ಸಮುದಾಯದವರೇ ಹಾಗೂ ಪೊಲೀಸ್ ಅಧಿಕಾರಿ ವರ್ಗದವರೇ, ಸಿಬ್ಬಂದಿ ವರ್ಗದವರೇ, ಮಾಧ್ಯಮದ ಮಿತ್ರರೇ, ಇವತ್ತು ಚನ್ನರಾಯಪಟ್ಟಣ ತಾಲೂಕು ಇಡೀ ರಾಜ್ಯಕ್ಕೆ ಒಂದು ಗಣಪತಿಯ ಮೂಲಕ ಇವತ್ತು ಯಶಸ್ಸನ್ನು ಕಂಡಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು ನಲವತ್ತೆಂಟು ದಿವಸಗಳ ಕಾಲ ಇವತ್ತು ಭಕ್ತಿಪೂರ್ವಕವಾಗಿ ವಿಘ್ನೇಶ್ವರನನ್ನ ಪ್ರತಿಷ್ಠಾಪಿಸಿ ಪ್ರತಿ ದಿವಸನೂ ಸಹಸ್ರಾರು ಜನರಿಗೆ ಸರ್ವರ ಸಹಕಾರದಿಂದ ದಾಸೋಹ ಪ್ರಸಾದ ವಿನಿಯೋಗನ ಯಶಸ್ವಿಯಾಗಿ ನೆರವೇರಿಸಿಕೊಂಡು ಬಂದು ಸಾಹಿತ್ಯ ಶೈಕ್ಷಣಿಕಕ್ಕೆ ಸಂಬಂಧಪಟ್ಟಂತ ಸೊ ಸಾಂಸ್ಕೃತಿಕವಾಗಿ ಭರತನಾಟ್ಯ ಇರ್ಬೋದು, ಹರಿಕಥಾ ಕಾರ್ಯಕ್ರಮಗಳಿರ್ಬೋದು ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಬಂದು ಯಶಸ್ವಿಯಾಗಿರ್ತಕ್ಕಂಥ ಒಂದು ಸಮಿತಿ ಈ ರಾಜ್ಯದಲ್ಲಿದ್ರೆ ಇದು ಶ್ರೀ ಪ್ರಸನ್ನ ಸೇವಾ ಗಣಪತಿ ಸಮಿತಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಿ, ಇವತ್ತು ಬೃಹತ್ ಮೆರವಣಿಗೆ, ವಿಘ್ನೇಶ್ವರನ ಬೃಹತ್ ಮೆರವಣಿಗೆ ಇವತ್ತು ಚಾಲನೆಯನ್ನ ನೀಡ್ತಾ ಇದ್ದೇವೆ. ಇವತ್ತು ಎಲ್ಲ ಕಡೆ ಶಾಂತಿ ಸುವ್ಯವಸ್ಥೆಯಿಂದ ಇದು ಎಪ್ಪತ್ನಾಲ್ಕನೇ ವರ್ಷದ ಸಂಭ್ರಮದ ಒಂದು ಗಣೇಶನ ಉತ್ಸವದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿ ಸಾಕ್ಷಿಗಳಾಗ್ತಿದ್ದ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಇವತ್ತು ಏನು ವಿಶ್ವವಿಖ್ಯಾತ ದಸರಾ ಇವತ್ತು ಇಡೀ ಪ್ರಪಂಚಕ್ಕೆ ಒಂದು ಹೆಸರನ್ನು ಗಳಿಸಿರುವಂತಹ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣದ ಗಣೇಶನ ಒಂದು ಉತ್ಸವವನ್ನು ಕೂಡ ದಸರಾ ಮಾದರಿನಲ್ಲಿ ನಡೀತಕ್ಕಂಥದಕ್ಕೆ ಇವತ್ತು ಅವಕಾಶ ಆಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವತ್ತು ಗಣಪತಿ ಪೆಂಡಾಲ್ ಇರ್ಬೋದು, ಕಾರ್ಯಕ್ರಮಗಳಿಗೆ ಎಲ್ಲಾ ರೀತಿ ಸಹಕಾರವನ್ನ ನೀಡ್ಕೊಂಡ್ ಬಂದಿದ್ದೇವೆ. ಮುಂದೂ ಕೂಡ ನೀಡ್ಕೊತ ಇದು ನಮ್ಮ ಜವಾಬ್ದಾರಿ ಇದು. ಯಾಕೆಂದ್ರೆ ಧಾರ್ಮಿಕತೆಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಧರ್ಮದ ತಳಹದಿ ಮೇಲೆ ಸದೃಢವಾಗಿ ಬೆಳೆದಿರೋ ದೇಶ ನಮ್ಮ ಭಾರತ ದೇಶ. ಇಂಥ ಧಾರ್ಮಿಕ ಆಚರಣೆಗಳಿಂದ ನಮ್ಮ ಧರ್ಮದ ಉಳಿವಿಗೆ ಇವತ್ತು ಶಕ್ತಿ ಬಂದಂತಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ.
ಶರೀರ ಏಸುತ್ತ ಎಂಗಾಲ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತಾರವಲ್ಲ ನೊಂದವರುದಲ್ಲ, ದಾಸನಾಗು ವಿಶೇಷ.
ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ನಡೆಸಿಕೊಟ್ಟಿದ್ದಾರೆ. ಮಾಡಿಸಿಕೊಟ್ಟಂತ ಎಲ್ಲ ಕ್ಷೇತ್ರದ ಜನಪ್ರಿಯ ಶಾಸಕರು.
ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಉಮಾಸುತಂ ಶೋಕ ವಿನಾಶ ಗಮಯ ಓಂ ಶಾಂತಿ.
ಎಲ್ಲ ವಿಚಾರಗಳನ್ನು ಕೂಡ ಒತ್ತು ಕೊಟ್ಟು ಇವತ್ತು ಮಕ್ಕಳಿಗೆ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಕೊಡೋ ಕೆಲಸ ಮಾಡ್ತಾ ಬಂದಿದೆ. ಎಪ್ಪತ್ನಾಲ್ಕು ವರ್ಷಗಳ ಇತಿಹಾಸ. ಸ್ವತಂತ್ರ ಬರೋ ಒಂದು ವರ್ಷ ಮುಂಚೆ, ಸ್ವತಂತ್ರ ನಂತರ ಒಂದು ಒಂದು ವರ್ಷ ನಂತರ ಸ್ಥಾಪನೆ ಆದಂಥದ್ದು. ಎಪ್ಪತ್ನಾಲ್ಕು ವರ್ಷಗಳಲ್ಲಿ ಗಣಪತಿ ಸೇವಾ ಸಮಿತಿ ಯಾರ್ಯಾರು ಸೇವೆ ಮಾಡಿದರೆ ಅವ್ರಿಗೆಲ್ಲ ಒಂದು ಸಾಷ್ಟಾಂಗ ಪ್ರಣಾಮ ಮಾಡೋಣ, ಒಂದು ಜೋರಾಗಿ ಚಪ್ಪಾಳೆ ಹೊಡಿ. ಯಾಕಂದ್ರೆ ಅವರೆಲ್ಲರ ಶ್ರಮ ಇದೆ, ತ್ಯಾಗ ಇದೆ, ಬಲಿದಾನ ಇದೆ, ಅವರೆಲ್ಲರ ಪ್ರೀತಿ ವಿಶ್ವಾಸ ಇದೆ, ಅವರೆಲ್ಲರ ಶ್ರಮ ಅಂತ ನಾನು ಕೂಡ ಭಾವಿಸ್ತೀನಿ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಮ್ಮ ಯುವ ಪ್ರತಿಭೆಗಳು ಗಣಪತಿ ಸೇವಾ ಸಮಿತಿಗೆ ಬಂದು ಮೊನ್ನೆ ಶಾಸಕರಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಮಾಜಿ ಪ್ರಧಾನಿಗಳಂತ ದೇವೇಗೌಡರು ಇರ್ಬೋದು, ಶ್ರೀಕಂಠ ಇರ್ಬೋದು, ಪುಟ್ಟೇಗೌಡರು ಇರ್ಬೋದು, ಇವರೆಲ್ಲ ಸಹಕಾರ ಪಡೆದು ಒಂದು ಸುಂದರವಾದಂಥ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲ ಸಹಕಾರವನ್ನು ನೆನೀತಾ, ಕಳೆದ ಮೂರು ವರ್ಷಗಳಿಂದ ದಾನ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದರೆ ಅನ್ನದಾನ. ಆ ಅನ್ನದಾನವನ್ನ ಮೂರು ವರ್ಷಗಳಿಂದ ಪ್ರತಿದಿನ, ಕಳೆದ ವರ್ಷ ಐವತ್ತು ದಿನಗಳ ಕಾಲ ಅನ್ನದಾನ ಮಾಡಿದೋ, ಈ ವರ್ಷ ನಲವತ್ತೆಂಟು ದಿನಗಳ ಕಾಲ ಅನ್ನದಾನ. ನಿಜವಾಗ್ಲೂ ಕೂಡ.
ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡಿದ್ದೇವೆ. ಎಲ್ಲರೂ ಕೂಡ ಧನ್ಯವಾದವನ್ನು ತಿಳಿಸ್ತಾ ಗೌರವಾನ್ವಿತ ಶಾಸಕರಾದ ಬಾಲಕೃಷ್ಣ ಅವರೇ ಹಾಗೂ ನಮ್ಮ ಪುರಸಭಾ ಅಧ್ಯಕ್ಷರು ಆತ್ಮೀಯ ಸ್ನೇಹಿತರಾದ ನಮ್ಮ ಮೋಹನ್ ಅವರೇ, ಉಪಾಧ್ಯಕ್ಷರಾದ ನಮ್ಮ ಕವಿತಾ ಅವರೇ, ಕೊಡ್ತೀನಿ ಅಂತ ನಿಮ್ಮ ಮುಂದೆ ವೈಯಕ್ತಿಕವಾಗಿ ಅಂತ ಅನೌನ್ಸ್ ಮಾಡ್ತೀನಿ. ಯಾಕೆಂದ್ರೆ ದೊಡ್ಡದಾಗಿರ್ಬೇಕು, ದೊಡ್ಡ ಕಾರ್ಯಕ್ರಮ ನಡಿಬೇಕು ಅನ್ನೋದು ನನ್ನ ಅಭಿಲಾಷೆ. ಯಾಕೆಂದ್ರೆ ಇರ್ಲಿ ಇಲ್ದೇ ಇರ್ಲಿ, ಆದ್ರೆ ಈ ತಾಲೂಕಿನಲ್ಲಿ ನಡ್ಸ್ಕೊಂಡು ಹೋಗಿರ್ತಕ್ಕಂಥದ್ದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲ ಮೂರು ಪಕ್ಷದ ನಾಯಕರುಗಳು ಚುನಾವಣೆಗೆ ನಾನು ನಿಂತಿದ್ದೆ, ಬಾಲಕೃಷ್ಣ ನಿಂತಿದ್ರು, ಚಿದಾನಂದ್ ನಿಂತಿದ್ರು. ಆದ್ರೆ ಒಂದ್ಗೆ ಹಂಚ್ಕೊಳ್ಳೋದು ಅಂದ್ರೆ ಈ ತಾಲೂಕ್ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಸನದಲ್ಲಿ ಕೂಡ ಒತ್ತಿಗೆ ಯಾರು ಹಚ್ಕೊಳ್ಳಲ್ಲ, ಅರಸೀಕೆರೆಯಲ್ಲಿ ಯಾರು ಹಚ್ಕೊಳ್ಳಲ್ಲ, ಒಳನರಸೀಪುರಕ್ಕೆ ಹೋಗಲ್ಲ, ನಾಗಮಂಗ್ಲಕ್ಕೆ ಹೋಗಲ್ಲ, ಇಲ್ಲಿ ತಿಪ್ಟೂರ್ಗೆ ಹೋಗಲ್ಲ. ಇದೇ ಈ ಚನ್ನಪಟ್ಟಣ ತಾಲೂಕಿನ ವಿಘ್ನೇಶ್ವರನ ಒಂದು ಆಶೀರ್ವಾದ ಅಂತ ಹೇಳಿ ಎಲ್ರಿಗೂ ಅಭಿನಂದಿಸಿ, ನಾವು ಯಾರು ಕೂಡ ಶಾಶ್ವತವಾಗಿರಲ್ಲ, ನಾವೆಲ್ಲರೂ ಕೂಡ ಒಂದ್ ದಿವಸ ಸಾಯ್ಲೇಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಆರೋಗ್ಯ ಮೇಳುವಾಗ ನಾವು ಒಂದು ಅಂಗಾಂಗ ದಾನ ಅಂತ ಹೇಳಿದೆ. ಸತ್ ಮೇಲೆ ನಾವು ಮಣ್ಗೋಗೋ ಬದಲು ನಮ್ದು ಕಿಡ್ನಿ, ಲಿವರು ಅಥವಾ ಬ್ರೈನ್ ನಿಷ್ಕ್ರಿಯ ಆದ್ಮೇಲೆ ಮಾಡ್ತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ನೂರು ಜನ ಎಂಟ್ರಿ ಮಾಡಿದ್ವಿ, ಅದರ ಸಾವಿರಾರು ಜನ ಅಂಗಾಂಗ ದಾನವನ್ನ ಎಂಟ್ರಿ ಮಾಡ್ಬೇಕು ಅನ್ನೋದು. ಯಾಕೆಂದ್ರೆ ಬದುಕ್ದಾಗ ನಾವ್ ಏನು ಹೋಗ್ತೀವಿ, ಬದುಕ್ತಾ ಇದ್ದಾಗ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವ್ರದ್ದು ಕಣ್ಣು ಸತ್ತಂತ ಸಂದರ್ಭ ಎಂಟು ಜನಕ್ಕೆ ಆಗಿರ್ತಕ್ಕಂಥದ್ದು. ಈ ತರದ ಕಾರ್ಯಕ್ರಮ ಚನ್ನರಾಯಪಟ್ಟಣ ತಾಲೂಕಿಂದ ಆಗ್ಲಿ ಅಂತ ಹೇಳ್ತಾ ಪುರಸಭೆಯ ಎಲ್ಲ ಸದಸ್ಯರು ಕೂಡ ಸೇರಿ ಹತ್ತು ಲಕ್ಷವನ್ನ ಹಣವನ್ನ ಕೊಟ್ಟಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ. ಅದಕ್ಕೆ ಶಾಸಕರು ಕೂಡ ಸಹಕಾರ ನೀಡಿರ್ತಕ್ಕಂಥದ್ದು ಶ್ಲಾಘನೀಯ ಅಂತ ಹೇಳಿ ನಮ್ಮ ಭಟ್ರಿಗೆ ಮತ್ತೊಮ್ಮೆ ನೆನೆಸಿ ಮುಂದಿನ ವರ್ಷ ಇಬ್ಬರಿಗೂ ಅತ್ಯಧಿಕವಾಗಿ ಅವರ ಗೌರವಪೂರ್ವಕವಾಗಿ ನಡೆಸ್ಕೊಳ್ಳೋಣ. ಅಶೋಕ್.
ಕರ್ನಾಟಕ ರಾಜ್ಯದಲ್ಲಿ ನಲವತ್ತೆಂಟು ದಿವಸಗಳ ಕಾಲ ಪೂಜಾ ಕೈಂಕರ್ಯಗಳನ್ನ ವಿಧಿವತ್ತಾಗಿ ನೆರವೇರಿಸಿಕೊಂಡು ಪ್ರತಿ ದಿವಸನೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಎಲ್ಲರ ಸಹಕಾರದೊಂದಿಗೆ ಇವತ್ತು ಯಶಸ್ವಿಯಾಗಿ ನೆರವೇರಿಸಿಕೊಂಡು ಬಂದಿರುವಂತ, ಅದರ ಜೊತೆಗೆ ಸಾಹಿತ್ಯಾತ್ಮಕ, ಧಾರ್ಮಿಕ, ಅದೇ ರೀತಿ ಹರಿಕಥಾ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಎಲ್ಲ ಭರತನಾಟ್ಯ ಕಾರ್ಯಕ್ರಮಗಳ ಜೊತೆಗೆ ಶೈಕ್ಷಣಿಕಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳ ಜೊತೆಗೆ ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಬಂದಿರುವಂತ ಒಂದು ಸಮಿತಿ ಕರ್ನಾಟಕ ರಾಜ್ಯದಲ್ಲಿದ್ದರೆ ಅದು ಶ್ರೀ ಪ್ರಸನ್ನ ಸೇವಾ ಗಣಪತಿ ಸಮಿತಿ ಅಂತಕ್ಕಂಥದ್ದನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಶುಭ ದಿವಸ ಮೇಲು ಸಕ್ಕರೆ ಮತಸ್ಥರುಗಳು ಇವತ್ತು ಮಧ್ಯಾಹ್ನ ಅನ್ನದಾನ ಸಂತರ್ಪಣೆಯನ್ನು ಕೂಡ ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಾರಂಭದಿಂದ ನಲವತ್ತೆಂಟನೇ ದಿನದ ತನಕನೂ ಕೂಡ ಇವತ್ತು ಅನ್ನ ಸಂತರ್ಪಣೆಗೆ ಸಹಕಾರ ಮಾಡಿರ್ತಕ್ಕಂಥ ಸರ್ವ ಭಕ್ತ ಸಮುದಾಯಕ್ಕೂ ಕೂಡ ಹೃದಯಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಎಪ್ಪತ್ತ ನಾಲ್ಕನೇ ವರ್ಷದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ಮುಂದಿನ ವರ್ಷ ಎಪ್ಪತ್ತೈದನೇ ವರ್ಷದ ಒಂದು ವಿಜೃಂಭಣೆ ಮಹೋತ್ಸವವನ್ನ ಆಚರಣೆ ಮಾಡತಕ್ಕಂಥ ಒಂದು ವಿಚಾರವಾಗಿ ಎಲ್ಲರೂ ಕೂಡ ಅಭಿಮಾನಪೂರ್ವಕವಾಗಿ ಮಾತಾಡಿದ್ದಾರೆ. ಅವ್ರಿಗೆ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸೋ, ವಜ್ರದೇಹಿ ಬಾರೋ. ಜೈ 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 ಬಜರಂಗಿ. ನರ ನರವು ರಾಮ ಎಂದೋನೆ ನಿಜ ಗುಣವ ತೋರುಬ. ನಿನದೇನೆ ಶಕುತಿ ತಿಳಿದಿಲ್ಲ ನಿನಗೆ, ಘನವಾಗಿ ಜಿಗಿದೆ ಕಡಲಾಚೆಗೆ. ತಲೆಮಾರುಗಳ ತಲೆ ಹೋಗುತ್ತಿದೆ, ರಣ ರಾವಣ ರಾಮದ ಮೀರುತ್ತಿದೆ. ಜಯ ಮಾರುತಿ ನೀನೇ ಗತಿ, ಬಾಬಾರ ಬಾಳ ಸಾರಥಿ. ಜೈ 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 ಬಜರಂಗಿ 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 ಜೈ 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 ಬಜರಂಗಿ ಬಜರಂಗಿ.
ಅಕ್ಟೋಬರ್ ಹತ್ತೊಂಬತ್ತರ ಭಾನುವಾರದಂದು ಪಟ್ಟಣದಲ್ಲಿ ನಡೆಯುವ ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಷೇರುದಾರ ರೈತರ ಆಶೀರ್ವಾದದಿಂದ ಹೆಚ್ಚಿನ ಬಹುಮತಗಳೊಂದಿಗೆ ಜಯಗಳಿಸಲಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿ ಗೌಡರು ವಿಶ್ವಾಸ ವ್ಯಕ್ತಪಡಿಸಿದರು. ಟಿಎಪಿಸಿಎಂಎಸ್ನ ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ಘೋಷಣೆಯಾಗಿರುವ ಹಿನ್ನೆಲೆಯಲ್ಲಿ ಸೋಮವಾರದಂದು ನಾಮಪತ್ರ ಹಿಂಪಡೆಯುವ ಪ್ರಕ್ರಿಯೆ ಮುಗಿದು ಅಂತಿಮವಾಗಿ ಕಣದಲ್ಲಿ ಉಳಿದ ಅಭ್ಯರ್ಥಿಗಳ ನಡುವೆ ಚುನಾವಣೆ ಅಕ್ಟೋಬರ್ ಹತ್ತೊಂಬತ್ತರ ಭಾನುವಾರದಂದು ಪಟ್ಟಣದ ಗಣಪತಿ ಪೆಂಡಾಲ್ನ ಪೇಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆಯಲಿದೆ. ಜೆಡಿಎಸ್ ಪಕ್ಷವು ಪ್ರತಿ ಚುನಾವಣೆಯಲ್ಲಿಯೂ ತಾಲೂಕಿನ ಹಿರಿಸಾವೆ ಹೋಬಳಿಯ ಪುರಾಣ ಪ್ರಸಿದ್ಧ ಕಬ್ಬಳಿ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಪ್ರಚಾರ ಕಾರ್ಯ ಆರಂಭಿಸುವ ಕೆಲಸವನ್ನ ಮಾಡುತ್ತಾ ಬಂದಿದೆ. ಅದೇ ರೀತಿ ಸೋಮವಾರದಂದು ಜೆಡಿಎಸ್ ಬೆಂಬಲಿತ ಏಳು ಮಂದಿ ಅಭ್ಯರ್ಥಿಗಳು ಕಬ್ಬಳಿ ಶ್ರೀ ಬಸವೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಟಿಎಪಿಸಿಎಂಎಸ್ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿದರು.
ಈ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿ ಗೌಡರು, ಕಳೆದ ಅನೇಕ ಅವಧಿಗಳಿಂದ ಟಿಎಪಿಸಿಎಂಎಸ್ ಆಡಳಿತ ಮಂಡಳಿಯ ಅಧಿಕಾರವನ್ನು ಜೆಡಿಎಸ್ ಪಕ್ಷ ಬಹುಮತಗಳೊಂದಿಗೆ ನಡೆಸುತ್ತಾ ಬಂದಿದೆ. ಈ ಹಿಂದೆ ನಷ್ಟದಲ್ಲಿದ್ದ ಟಿಎಪಿಸಿಎಂಎಸ್ ಅನ್ನು ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ಹಾಗೂ ತಮ್ಮ ಸಹಕಾರ ಮತ್ತು ಎಲ್ಲ ಸದಸ್ಯರ ಹಾಗೂ ಷೇರುದಾರ ರೈತರ ಸಹಕಾರದಿಂದ ಇಂದು ಪ್ರಸ್ತುತ ಲಾಭದಲ್ಲಿದೆ. ಮುಂಬರುವ ದಿನಗಳಲ್ಲಿ ಉತ್ತಮ ಆಡಳಿತ ದೃಷ್ಟಿಯಿಂದ ಸಂಘದ ಸದಸ್ಯರು ಕಣದಲ್ಲಿರುವ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಿಗೆ ಹೆಚ್ಚಿನ ಮತ ನೀಡುವ ಮೂಲಕ ಆಶೀರ್ವದಿಸುವಂತೆ ಮತದಾರರಲ್ಲಿ ಮನವಿ ಮಾಡಿದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ಹಾಲಿ ಅಭ್ಯರ್ಥಿ ಮರಗೂರು ಅನಿಲ್ ಕುಮಾರ್ ಮಾತನಾಡಿ, ಈಗಾಗಲೇ ಒಟ್ಟು ಹದಿನಾಲ್ಕು ಸ್ಥಾನಗಳ ಪೈಕಿ ಏಳು ಸ್ಥಾನಗಳಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಇನ್ನುಳಿದ ಏಳು ಸ್ಥಾನಗಳಿಗೆ ಅಕ್ಟೋಬರ್ ಹತ್ತೊಂಬತ್ತರಂದು ಚುನಾವಣೆ ನಡೆಯಲಿದೆ. ಉತ್ತಮ ಆಡಳಿತದ ದೃಷ್ಟಿಯಿಂದ ಈ ಬಾರಿಯ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳಿಗೆ ಮತದಾರರು ಹೆಚ್ಚಿನ ಮತ ನೀಡುವ ಮೂಲಕ ಸಂಘ ಇನ್ನಷ್ಟು ಅಭಿವೃದ್ಧಿಗೊಳ್ಳಲು ಸಹಕಾರ ನೀಡುವಂತೆ ತಿಳಿಸಿದರು. ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಹಾಲಿ ಜೆಡಿಎಸ್ ಅಭ್ಯರ್ಥಿ ಕುಂಬಾರಹಳ್ಳಿ ರಮೇಶ್ ಹಾಗೂ ನೂತನ ನಿರ್ದೇಶಕ ತೋಟಿ ನಾಗರಾಜ್ ಮಾತನಾಡಿದರು. ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಾದ ಸಾಮಾನ್ಯ ಕ್ಷೇತ್ರದಿಂದ ಎಂಆರ್ ಅನಿಲ್ ಕುಮಾರ್, ನಂಜುಂಡೇಗೌಡ, ಬಿಸಿಎಂಬಿ ಕ್ಷೇತ್ರದಿಂದ ಕುಂಬಾರಹಳ್ಳಿ ರಮೇಶ್, ಸಾಮಾನ್ಯ ಮಹಿಳಾ ಕ್ಷೇತ್ರದಿಂದ Mamata Jayanna, M Taramani, C N Anand, B C M A ಕ್ಷೇತ್ರದಿಂದ ಮೀಸೆ ಜಗದೀಶ್, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಕುಂಬಾರಹಳ್ಳಿ ಕೆಆರ್ ರವಿಕುಮಾರ್ ಉಳಿದ ಏಳು ಸ್ಥಾನಗಳಿಗೆ ಸ್ಪರ್ಧೆ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರುಗಳಾದ ಮೆಡಿಕಲ್ ವೆಂಕಟೇಶ್, ಲಾಯರ್ ಬೋರೇಗೌಡ, ಕೃಷ್ಣೇಗೌಡ, ನಾಗರಾಜ್, ನೆಟ್ಟಿಕೆರೆ ಉಮೇಶ್, ಮುಖಂಡರುಗಳಾದ ಬೋರ್ವೆಲ್ ಜಯಣ್ಣ, ತರಬೇನಹಳ್ಳಿ ನಂಜುಂಡೇಗೌಡ, ವಾಸು, ಕುಳ್ಳೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ನಡೀತಕ್ಕಂಥ ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಮಾ ಸಹಕಾರ ಸಂಘದ ಚುನಾವಣೆಗೆ ಜೆ ಡಿ ಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ಈಗಾಗಲೇ ನಾವು ಎಂಟು ಜನ ಸ್ಪರ್ಧೆ ಮಾಡಿದ್ದು. ಅದರಲ್ಲಿ ಈಗಾಗಲೇ ಒಂದು ಸ್ಥಾನ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಉಮೇಶ್ ರವರು ಈಗಾಗಲೇ ಅವಿರೋಧ ಆಯ್ಕೆಯಾಗಿದ್ದಾರೆ. ಈ ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಸಹಕಾರಿ ರತ್ನ ಶ್ರೀ ಸಿ ಎನ್ ಬಾಲಕೃಷ್ಣ ಅವ್ರಿಗೂ ಹಾಗೂ ನಮ್ಮ ಹಾಸನ ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ನ ಸದಸ್ಯರಾದಂಥ ಡಾಕ್ಟರ್ ಸೂರಜ್ ರೇವಣ್ಣ ಅವ್ರಿಗೂ ಹಾಗೂ ರೇವಣ್ಣ ಸಾಹೇಬ್ರಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ, ಈಗಾಗಲೇ ನಮ್ಮ T A P C M ಎಸ್ನ ಮಾಜಿ ಅಧ್ಯಕ್ಷ ಅಂತ ಕುಂಬರಳ್ಳಿ ರಮೇಶ್ ಅಣ್ಣವರು ಹಾಗೂ ನಮ್ಮ ಮಾರ್ಕೆಟಿಂಗ್ ಫೆಡರೇಷನ್ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಲದ ನಿರ್ದೇಶಕರಾದಂಥ ಶ್ರೀ ಸಿ ಎನ್ ಪುಟ್ಟಸ್ವಾಮಿಗೌಡರು ನಮ್ಮ T A P C M S ಬೆಳೆದು ಬಂದ ದಾರಿಯನ್ನ ಈಗಾಗಲೇ ಹೇಳಿದ್ದಾರೆ. ಯಾವ್ದ ಯಾವ ಪರಿಸ್ಥಿತಿ ಇತ್ತು, ನಮ್ಮ ಶಾಸಕರು ಈ ಸಂಸ್ಥೆಯ ಮೇಲೆ ಹೆಚ್ಚಿನ ನಿಗಾ ವಹಿಸಿ ಈ ಇವತ್ತಿನ ಸಂದರ್ಭದಲ್ಲಿ ನಾವು ಕೂಡ ಅಧ್ಯಕ್ಷರಾಗಿ ರಮೇಶ್ ಅಣ್ಣವರು, ಕೃಷ್ಣೇಗೌಡರು, ಬಾಗೂರು ಶಿವಣ್ಣವರು, ನಮ್ಮ ವಡ್ರಳ್ಳಿ ರಾಜಣ್ಣವರು ಎಲ್ಲರ ಇವತ್ತು ನಮ್ಮ ಶಾಸಕರ ಒಂದು ಸಹಕಾರದಿಂದ ಇವತ್ತು ಸುಸ್ಥಿತಿಯಲ್ಲಿ ನಾವು ಇವತ್ತಾಗಲೇ ಒಂದು ಐ ಐವತ್ತರಿಂದ ಅರವತ್ತು ಲಕ್ಷವನ್ನ ಈ ಠೇವಣಿಗಳಲ್ಲಿ ಅಸೆಟ್ ಕ್ರಿಯೇಷನ್ ಮಾಡಿ ಒಂದು ಎರಡು ಮೂರು ಕೋಟಿ ರೂಪಾಯಿ ಆಸ್ತಿಯನ್ನು ಕೂಡ ನಾವು ಕ್ರಿಯೇಟ್ ಮಾಡಿದ್ದೀವಿ. ಈ ಒಂದು ಸಹಕಾರ ನೀಡಿದಂಥ ನಮ್ಮೆಲ್ಲ ಷೇರುದಾರ ಬಂದು ಈಗಾಗಲೇ ಮೂರು ಸಾವಿರದ ಆರುನೂರಕ್ಕೂ ಹೆಚ್ಚಿನ ಷೇರುದಾರ ಮತದಾರರು ಇವತ್ತು ನಮ್ಮ ಸಂಸ್ಥೆಯಲ್ಲಿ ಇದ್ದಾರೆ. ನಾನು ಅವ್ರಿಗೆ ವಿನಂತಿಯನ್ನ ಮಾಡ್ಕೊಳ್ಳೋದ್ರಿಂದ ದಯಮಾಡಿ ನಮ್ಮೆಲ್ಲ ಏಳು ಜನಕ್ಕೂ ಕೂಡ ಸಹಕಾರ ಮಾಡಬೇಕು. ಸಾಮಾನ್ಯ ಸ್ಥಾನದಿಂದ ಎಂ ಆರ್ ಅನಿಲ್ ಕುಮಾರ್ ಮರ್ಗೂರ್ ನಾನು ಸ್ಪರ್ಧೆ ಮಾಡಿದ್ದೀನಿ. ಮತ್ತೆ ನಮ್ಮ ತರ್ಬೇನಹಳ್ಳಿ ನಂಜುಂಡೇಗೌಡರು ಸಾಮಾನ್ಯ ಸ್ಥಾನದಿಂದ, ಬಿ ಸಿ ಎಂ ಬಿ ಸ್ಥಾನದಿಂದ ನಮ್ಮ ರಮೇಶ್ ಅಣ್ಣವರು, ಹಿಂದುಳಿದ ವರ್ಗ ಎ ಸ್ಥಾನದಿಂದ ನಮ್ಮ ಜಗದೀಶ್ ಅವರು, ಅಲ್ಲ ಅವರು ಕೂಡ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿ ಉಪಾಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಸಾಮಾನ್ಯ ಮಹಿಳೆಗೆ ಮೀಸಲಿರ್ತಕ್ಕಂಥ ಸ್ಥಾನದಿಂದ ತಾರಮಣಿ ಆನಂದ್ ಅವರು, ಮತ್ತೊಂದು ಮಹಿಳಾ ಸ್ಥಾನದಿಂದ ಮಮತಾ ವೈ ಎನ್ ಜಯಣ್ಣ ಅವರು, ಪರಿಶಿಷ್ಟ ಜಾತಿಗೆ ಮೀಸಲಿರ್ತಕ್ಕಂಥ ಸ್ಥಾನದಿಂದ ರವಿ ಕುಂಬಾರಳ್ಳಿ ಅವರು, ಎಲ್ಲರೂ ಕೂಡ ನಮಗೆ ಸ್ಪರ್ಧೆ ಮಾಡಿದ್ವಿ. ತಮ್ಮೆಲ್ಲರೂ ಕೂಡ ಸಹಕಾರವನ್ನು ನೀಡಿ ನಮ್ಮೆಲ್ಲರನ್ನೂ ಕೂಡ ಜಯಶಾಲಿನಿಯಾಗಿ ಮಾಡಿ ಮತ್ತೊಮ್ಮೆ ಸಹಕಾರ ಸಂಸ್ಥೆಯ ಏಳಿಗೆಗೆ ದುಡಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಿ ತರಗತಿನಲ್ಲಿ ಎಂಟು ಸ್ಥಾನಕ್ಕೆ ಚುನಾವಣೆ ನಡೀಬೇಕಾಗಿತ್ತು. ಆ ಎಂಟು ಸ್ಥಾನಗಳ ಪೈಕಿ ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಶ್ರೀಯುತ ಉಮೇಶ್ ಅವರು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಉಳಿದ ಏಳು ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಏಕೆಂದರೆ ಮೊದಲಿಂದಲೂ ಕೂಡ ನಮ್ಮ T A P C M ಎಸ್ನ ನಾನು ಕೂಡ ಎರಡು ಬಾರಿ ನಿರ್ದೇಶಕನಾಗಿ, ಒಂದು ಬಾರಿ ಅಂದರೆ ಒಂದು ವರ್ಷದ ಕಾಲ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಿದ್ದೇನೆ. ಈ ಅವಧಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಿರ್ತಕ್ಕಂಥದ್ದು ಎಮ್ ಎಲ್ ಎರ ಒಂದು ಸಹಕಾರದಿಂದ ನಾವು ಮಾಡಿದ್ದೇವೆ. ಅದೇ ರೀತಿ ಈ ಒಂದು ಚುನಾವಣೆಯಲ್ಲಿ ನಮ್ಮ ಏಳು ಅಭ್ಯರ್ಥಿಗಳು ಗೆಲ್ತಕ್ಕಂಥ ಸಂಪೂರ್ಣವಾದಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ. ಈ ಒಂದು ಕಬಳಿ ಸನ್ ಕಬಳಿ ಬಸವೇಶ್ವರ ಸನ್ನಿಧಿನಲ್ಲಿ ಪರಂಪರೆಯಂತೆ ನಾವು ಇಲ್ಲಿ ಪೂಜೆಯನ್ನು ಸಲ್ಲಿಸಿ ಈ ದಿನ ನಾವು ಪ್ರಚಾರಕ್ಕೆ ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಬಿ ತರಗತಿಯಿಂದ ಪ್ರಸ್ತುತ ಅಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಅವರು ಸಾಮಾನ್ಯ ಕ್ಷೇತ್ರದಿಂದ, ತರ್ವೇನಹಳ್ಳಿ ಹಾಗೂ ಶ್ರೀಮತಿ ತಾರಾಮಣಿ ಆನಂದ್ ಅವರು ಬಿ ಸಿ ಎಂ ಎ ವರ್ಗದಿಂದ ಶ್ರೀಯುತ ಜಗದೀಶ್ ಅವರು, ಅದೇ ರೀತಿ ಪರಿಶಿಷ್ಟ ಜಾತಿಯಿಂದ ಎಸ್ ಸಿ ಮೀಸಲು ಕ್ಷೇತ್ರದಿಂದ ರವಿಕುಮಾರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಎಮ್ ಎಲ್ ಎ ಅವರ ಒಂದು ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು, T A P C M ಎಸ್ನ ಆಡಳಿತ ಮಂಡಳಿಯ ಒಂದು ಚುನಾವಣೆಯಲ್ಲಿ ಎಲ್ಲ ಅಭ್ಯರ್ಥಿಗಳು ಕಳೆದ ಬಾರಿನೂ ಕೂಡ ನಾವು ಹದಿನಾಲ್ಕಕ್ಕೂ ಹದಿನಾಲ್ಕು ಸ್ಥಾನಗಳಲ್ಲಿ ನಾವು ಜಯಗಳಿಸಿದ್ದು. ಈ ಬಾರಿನೂ ಕೂಡ ಅವರ ಒಂದು ಶ್ರೀರಕ್ಷೆಯಿಂದ, ದೇವೇಗೌಡರ ಒಂದು ಸಾಹೇಬರ ಶ್ರೀರಕ್ಷೆಯಿಂದ, ರೇವಣ್ಣವರ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಂದ, ಕುಮಾರಸ್ವಾಮಿಯವರ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಂದ ನಮ್ಮ ಏಳು ಜನ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ರಲ್ಲಿ ಯಾವುದೇ ಒಂದು ರೀತಿ ಸಂಶಯ ಇಲ್ಲ ಅಂತಕ್ಕಂಥದ್ದನ್ನು ಮಾಡ್ತಾ ಅಮ್ಮ.
ಚುನಾವಣೆ ಎಸ್ ಟಿ ಕ್ಯಾಂಡಿಡೇಟು ಸಹ ಅವರು ಆಯ್ಕೆ ಆಗಿರ್ತಾರೆ. ಇನ್ನು ಏಳು ಜನಕ್ಕೆ ಚುನಾವಣೆ ಹತ್ತೊಂಬತ್ತು ತಾರೀಕು ನಡೀತದೆ. ಶಾಸಕರ ಅನುಮತಿಯಂತೆ ಕಬ್ಬಿ ಬಸವೇಶ್ವರನಿಂದ ಪೂಜೆ ಮಾಡಿಸಿ ಈ ಭಾಗದ ಎಲ್ಲ ಮುಖಂಡರನ್ನ ಕರೆಸಿ ನಮ್ಮ ಫೆಡರೇಷನ್ ಡೈರೆಕ್ಟರ್ ಅಂತ ಪುಟ್ಟಮ್ಮನವರು, ಕೃಷ್ಣೇಗೌಡರು, ನಾಗರಾಜ್ ಅವರು, ನಮ್ಮ ನಾಗಣ್ಣವರು, ಹಾಗೆ ಕುಮಾರು, ಬಾಬು, ಕುಳ್ಳೇಗೌಡರು, ನಮ್ಮ ರಂಗಪ್ಪಣ್ಣವರು, ಎಲ್ಲ ನಮ್ಮ.
ಚನ್ನರಾಯಪಟ್ಟಣ ತಾಲೂಕಿನ ಜನತೆಗೆ ಕಡಿಮೆ ದರದಲ್ಲಿ ಅತ್ಯುತ್ತಮ ಚಿಕಿತ್ಸೆ ಸಿಗಬೇಕೆಂಬ ಆಶಯದೊಂದಿಗೆ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ರಸ್ತೆಯಲ್ಲಿ ಬಹುಕೋಟಿ ವೆಚ್ಚದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಆರಂಭಿಸಲಾಗಿದೆ. ನೂತನ ಸ್ಪರ್ಶ್ ಲೈಫ್ಲೈನ್ ಆಸ್ಪತ್ರೆಯನ್ನು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಉದ್ಘಾಟನೆ ನೆರವೇರಿಸಿ ಆಸ್ಪತ್ರೆ ತಂಡಕ್ಕೆ ಶುಭ ಕೋರಿದರು. ತಾಲೂಕಿನ ನಾಲ್ವರು ಉತ್ಸಾಹಿ ಯುವ ವೈದ್ಯರು ಆರಂಭಿಸಿರುವ ಬಹುಕೋಟಿ ವೆಚ್ಚದ ಆಸ್ಪತ್ರೆ ಮೈಸೂರು, ಬೆಂಗಳೂರಿನ ಮಾದರಿ ಸೌಲಭ್ಯಗಳನ್ನು ಹೊಂದಿದೆ. ಐದು ಅಂತಸ್ತಿನ ಆಸ್ಪತ್ರೆಯಲ್ಲಿ ಸುಸಜ್ಜಿತ ರೋಗಿಗಳ ವಿಭಾಗ, ಆಪರೇಷನ್ ರೂಮ್, ಐಸಿಯು, ವೆಂಟಿಲೇಟೆಡ್ ಹಾಸಿಗೆಗಳು, ಆರು ಹೊರರೋಗಿ ತಪಾಸಣೆ ಕೇಂದ್ರಗಳು, ಸುಸಜ್ಜಿತ ಲ್ಯಾಬ್, ಎಕ್ಸ್ರೇ ವಿಭಾಗ ಸೇರಿ ಒಂದೇ ಸೂರಿನಡಿ ಎಲ್ಲ ವಿಭಾಗದ ರೋಗಗಳ ತಪಾಸಣೆ, ಚಿಕಿತ್ಸೆಗೆ ವ್ಯವಸ್ಥೆ ಮಾಡಲಾಗಿದೆ. ವೈದ್ಯರುಗಳಾದ doctor B S Lokesh, doctor K Praveen, doctor Shahbaz Baig, doctor S T Venkatesh ರವರು ಸೇರಿ ನಿರ್ಮಿಸಿರುವ ಆಸ್ಪತ್ರೆಯ ಉದ್ಘಾಟನೆಗೆ ವೈದ್ಯರುಗಳಾದ doctor B S Lokesh, doctor K Praveen, doctor Shahbaz Baig, doctor S T Venkatesh ರವರು ಸೇರಿ ನಿರ್ಮಿಸಿರುವ ಆಸ್ಪತ್ರೆಯ ಉದ್ಘಾಟನೆಗೆ ಶಾಸಕರಾದ ಸಿಎನ್ ಬಾಲಕೃಷ್ಣ, ಮಾಜಿ ಶಾಸಕರಾದ ಸಿಎಸ್ ಪುಟ್ಟೇಗೌಡರು, ಪಾಂಡವಪುರ ಶಾಸಕ ಸಿಎಸ್ ಪುಟ್ಟರಾಜು, ಪುರಸಭಾಧ್ಯಕ್ಷ ಮೋಹನ್ ಸೇರಿ ಸಮಾಜದ ಗಣ್ಯ ವ್ಯಕ್ತಿಗಳು, ಜನಪ್ರತಿನಿಧಿಗಳು, ವಿವಿಧ ಆಸ್ಪತ್ರೆಯ ವೈದ್ಯರುಗಳು, ಲಾಯರ್ಗಳು, ಪತ್ರಕರ್ತರು ಸೇರಿ ಹಲವು ಮಂದಿ ಆಗಮಿಸಿ ಶುಭ ಕೋರಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ಗಣಪತಿ ಸೇವಾ ಸಮಿತಿಯು ಪೆಂಡಾಲ್ನಲ್ಲಿ ನಲವತ್ತೆಂಟು ದಿನಗಳು ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿಯ ಅದ್ದೂರಿ ವಿಸರ್ಜನಾ ಮಹೋತ್ಸವ. ವಿಸರ್ಜನಾ ಮಹೋತ್ಸವಕ್ಕೆ ಚಾಲನೆ ನೀಡಿದ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದಲ್ಲಿ ದಿನವಿಡೀ ನಡೆದ ಮೆರವಣಿಗೆಯಲ್ಲಿ ಆನೆ ಸೇರಿ ಹತ್ತಾರು ಬಗೆಯ ಕಲಾ ತಂಡಗಳು ಭಾಗಿ, ಸೇವಾ ಸಮಿತಿಯ ಸದಸ್ಯರ ಸಂಭ್ರಮ. ಅಕ್ಟೋಬರ್ ಹತ್ತೊಂಬತ್ತರಂದು ನಡೆಯುವ ತಾಲೂಕು ಟಿಎಪಿಸಿಎಂಎಸ್ ಚುನಾವಣೆ, ಏಳು ನಿರ್ದೇಶಕ ಸ್ಥಾನಗಳಿಗೆ ನಡೆಯುತ್ತಿರುವ ಚುನಾವಣೆ. ಪ್ರತೀತಿಯಂತೆ ಜೆಡಿಎಸ್ ಪಕ್ಷದ ಬೆಂಬಲಿತರು ತಾಲೂಕಿನ ಈಶಾನ್ಯ ಭಾಗದ ಕಬಳಿ ಬಸವೇಶ್ವರನಿಗೆ ಪೂಜೆ ಸಲ್ಲಿಸಿ ಪ್ರಚಾರ ಕಾರ್ಯ ಆರಂಭ. ನಮ್ಮ ಪಕ್ಷದ ಬೆಂಬಲಿತರದ್ದೇ ಜಯವೆಂದ ಸಿಎನ್ ಪುಟ್ಟಸ್ವಾಮಿ ಗೌಡ. ಹಾಗೂ ಕಡಿಮೆ ದರದಲ್ಲಿ ತಾಲೂಕಿನ ಜನತೆಗೆ ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸೆ, ಪಟ್ಟಣದಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ new Sparsh life line multi speciality hospital ಉದ್ಘಾಟನೆ. ನೂತನ ಆಸ್ಪತ್ರೆಗೆ ಶಾಸಕರು, ಮಾಜಿ ಶಾಸಕರು, ಜನಪ್ರತಿನಿಧಿಗಳು, ವೈದ್ಯರು, ಲಾಯರ್ಗಳು, ಪತ್ರಕರ್ತರು ಸೇರಿ ಸಮಾಜದ ಗಣ್ಯರಿಂದ ಶುಭ ಕೋರಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.